ಇವತ್ತು ಜಗಜ್ಯೋತಿ ಬಸವೇಶ್ವರ ವೃತ್ತ ಕೇಶಾಪುರದಲ್ಲಿ ಸುಮಾರು ವರ್ಷಾನುಗಟ್ಟಲೆ ಆದರೂ ಕೂಡ ಕನ್ನಡ ಬಾವುಟವನ್ನು ಹರಿದು ಛಿದ್ರ ಛಿದ್ರವಾದರೂ ಕೂಡ ಸಂಬಂಧಪಟ್ಟ ಯಾವುದೇ ಇಲಾಖೆಗಳಾಗಲಿ, ಕನ್ನಡ ಪರ ಹೋರಾಟಗಾರರಾಗಲಿ ಯಾವುದೇ ಇದ್ರ ಗಮನಿಸಿಲ್ಲ. ಇಲ್ಲಿ ದೇವೇಂದ್ರ ದಂಡಪ್ಪನವರು ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರ ಅಧ್ಯಕ್ಷರು, ಅವರು ಕೂಡ ಅವ್ರು ಇದ್ದಾಗ ಪ್ರತಿ ಸಲ ಅದನ್ನ ಬದಲಾವಣೆ ಮಾಡ್ತಿದ್ರು. ಅವ್ರು ಇಲ್ಲದ ಸಮಯದಲ್ಲಿ ಇದೇ ಕನ್ನಡ ಬಾವುಟವನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಮುಂದುವರುವಂತ ನಿಟ್ಟಿನಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಾಗಲಿ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಾಗಲಿ, ಕನ್ನಡ ಪರ ಅಭಿಮಾನಿಗಳಾಗಲಿ ಎಲ್ಲರೂ ಈ ಕನ್ನಡ ಬಾವುಟ ಮೇಲೆ ಗಮನ ಹರಿಸಬೇಕು. ಸಂಬಂಧಪಟ್ಟ ಇಲಾಖೆ ಕನ್ನಡ ಅಭಿಮಾನಿಗಳು ಗಮನ ಹರಿಸಿ ಕನ್ನಡ ಬಾವುಟವನ್ನು ಬದಲಾವಣೆ ಮಾಡಬೇಕಂತೇಳಿ ಸಂಬಂಧಪಟ್ಟ ಇಲಾಖೆಗೆ ನಾನು ವಿನಂತಿ ಮಾಡ್ತೇನೆ. ನೀವೇನಾದ್ರೂ ಈ ತರ ಕನ್ನಡ ಬಾವುಟಗಳ ಮೇಲೆ ನಿರ್ಲಕ್ಷ್ಯ ವಹಿಸಬಾರ್ದು ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ. ನೀವೇನಾದ್ರೂ ಕನ್ನಡ ಬಾವುಟಗಳ ನಿರ್ಲಕ್ಷ್ಯ ಹೋದ್ರೆ ಮುಂಬರುವಂತ ಹಂತದಲ್ಲಿ ಹೋರಾಟ ಮಾಡ್ತೀವಿ ಅಂತ ನಾನು ವಿನಂತಿ ಮಾಡ್ತೇನೆ.